ಎಲ್ಲ ರೈತ ಬಾಂಧವರಿಗೂ ಮತ್ತು ನಾಡಿನ ಸಮಸ್ತ ಜನರಿಗೂ ಕೂಡ ಈ ಒಂದು ದಸರಾ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಈ ಒಂದು ದಸರಾ ಹಬ್ಬದ ನಿಮಿತ್ತವಾಗಿ ನಾಡಿನ ರೈತರು ಮತ್ತು ಸಾರ್ವಜನಿಕರಿಗೆ ಒಳ್ಳೆಯದಾಗಲಿ, ಮುಂದಿನ ದಿನಗಳಲ್ಲಿ ಅವರಿಗೆ ಅಭಿವೃದ್ಧಿ ಆಗಲಿ ಎನ್ನುವಂಥ ಒಂದು ಶುಭಾಶಯಗಳನ್ನು ನಾವು ಕೋರ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ, ಇಂದಿನ ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ರೈತರು ಅತ್ಯಂತ ಧಾರಾಕಾರವಾಗಿ ಸುಮಾರು ಎರಡು ತಿಂಗಳಿಂದ ಸುರಿಯುತ್ತಿರುವಂಥ ಮುಂಗಾರು ಮಳೆಯಿಂದಾಗಿ ಇವತ್ತಿನ ದಿವಸ ತತ್ತರಿಸಿ ಹೋಗಿದ್ದಾರೆ. ಮುಂಗಾರಿನಲ್ಲಿ ಅವರು ಬೆಳೆದಂಥ ಉದ್ದು, ಹೆಸರು, ತೊಗರಿ, ಹತ್ತಿ, ಸೋಯಾ ಇತ್ಯಾದಿ ಬೆಳೆಗಳು ಇವತ್ತಿನ ದಿವಸ ನೀರು ಪಾಲಾಗಿ ಅವರಿಗೆ ಮುಂದಿನ ದಿನಗಳಲ್ಲಿ ಯಾವುದೇ ಉತ್ಪನ್ನ ಬರುವುದಿಲ್ಲ ಎನ್ನುವಂಥ ಒಂದು ನಿರಾಶೆಯಲ್ಲಿದ್ದಾರೆ. ಆದ್ದರಿಂದ ಅಂಥ ಒಂದು ಸಂದರ್ಭದಲ್ಲಿ ನಮ್ಮ ರೈತರು ಎದೆಗುಂದದೆ ಧೈರ್ಯವಾಗಿರಬೇಕು, ಆತ್ಮಸ್ಥೈರ್ಯವನ್ನು ತೆಗೆದುಕೊಳ್ಬೇಕು. ನಾವೆಲ್ಲ ನಿಮ್ಮ ಜೊತೆ ಇರ್ತೀವಿ.